ಅಂಕೋಲಾ ತಾಲೂಕಿನ ಹೊನ್ನೆಬೈಲ್ ಗ್ರಾಮದ ಪ್ರಸಿದ್ಧ ಮೂರು ದೇವರ ಕಲಶಗಳ ಬಂಡಿ ಹಬ್ಬ ಭಕ್ತರ ಸಡಗರ ಸಂಭ್ರಮದ ನಡುವೆ ಅತ್ಯಂತ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು.
ಅಂಕೋಲಾ ತಾಲೂಕಿನ ಹೊನ್ನೆಬೈಲ ಗ್ರಾಮವು ತನ್ನ ಪ್ರಕೃತಿ ಸುಂದರ ಜೊತೆಯಲ್ಲಿ ಈ ಭಾಗದ ಶಕ್ತಿ ದೇವರುಗಳಾದ ಶ್ರೀ ಮಾಣಿಬೀರ, ಶ್ರೀ ಬೊಮ್ಮಯ್ಯ ದೇವ ಮತ್ತು ಶ್ರೀ ಕುಸ್ಲೆ ದೇವರು ಮತ್ತು ಸುತ್ತಮುತ್ತಲಿನ ಇತರ ದೇವತೆಗಳೊಂದಿಗೆ ನೆಲೆಸಿ ಧಾರ್ಮಿಕ ಶಕ್ತಿ ಕೇಂದ್ರವಾಗಿ ಕಂಗೊಳಿಸುತ್ತಿದೆ. ಇಲ್ಲಿಯ ಬಂಡಿ ಹಬ್ಬಕ್ಕೆ ತನ್ನದೇ ಆದ ವಿಶೇಷ ಇದ್ದು, ಶ್ರೀ ಭಂಡಾರದೇವಿ ದೇವಾಲಯದ ಬಳಿಯಿಂದ ಹೊರಡುವ ದೇವರ ಕಳಶಗಳು ದಾರಿ ಮಧ್ಯೆ ಭಕ್ತರ ಆರತಿ ಸೇವೆ ಪೂಜೆ ಸ್ವೀಕರಿಸಿ ಕಡಿದಾದ ದಾರಿ ದಾಟಿ ಓಡುತ್ತಲೇ ಹೋಗುವ ದೃಶ್ಯ ಮೈ ರೋಮಾಂಚನಗೊಳಿಸುತ್ತದೆ. ಸಾಂಪ್ರದಾಯಿಕ ಪಂಚವಾದ್ಯ, ಜಾಗಟೆ ವಾದ್ಯ, ಛತ್ರ ಚಾಮರಗಳ ವೈಭವದೊಂದಿಗೆ ಹೊರಟ ದೇವರ ಮೆರವಣಿಗೆ ಸುಮಾರು 3 ಕಿಲೋಮೀಟರ್ ಕಾಲ್ನಡಿಗೆಯಲ್ಲೇ ರಾಜಗಾಂಭೀರ್ಯದಿಂದ ಕಡಿದಾದ ದಾರಿಯಲ್ಲಿಯೂ ಸಾಗಿ ಬಂತು. ದಾರಿ ಮಧ್ಯೆ ಕಳಸ ಮಂಡಿಯೂರುವ, ಮುಂಗಾಲು ಕೊಡುವ ದೃಶ್ಯ ಭಕ್ತರ ರೋಮಾಂಚನಗೊಳಿಸಿತು. ನಂತರ 3 ಕಳಸಗಳು ಕುಸ್ಲೆ ದೇವರ ಗುಡಿಗೆ ಆಗಮಿಸಿ ಅಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ದೇವಾಲಯಗಳ ಮುಕ್ತೇಸರರನ್ನ ಊರಗೌಡರು, ಮಿರಾಶಿದಾರರು, ಪರಿವಾರ ದೇವರುಗಳ ಅಟ್ಟಿಗೆದಾರರು, ಹಬ್ಬಕ್ಕೆ ಸಂಬಂಧಿಸಿದ ವಿವಿಧ ಜನಾಂಗದ ಪ್ರಮುಖರು, ಊರ ಹಿರಿಯರು, ಭಕ್ತಾದಿಗಳು ಮತ್ತಿತರರು ಈಡಗಾಯಿ ಒಡೆದು ಸಂಪ್ರದಾಯ ನಡೆಸಿದರು. ದೇವಾಲಯದ ಆಡಳಿತ ಟ್ರಸ್ಟಿ ಹಾಗೂ ಸ್ಥಳಾಂತ ನಾಟಿ ವೈದ್ಯರಾದ ಬೆಳಂಬರದ ಹನುಮಂತ ಬೊಮ್ಮಗೌಡ ಅವರು ಹಬ್ಬದ ಆಚರಣೆ ಕುರಿತು ಮಾತನಾಡಿ, ಹೊನ್ನೆಬೈಲ ಬಂಡಿ ಹಬ್ಬಕ್ಕೆ ಅತ್ಯಂತ ಪುರಾತನ ಕಾಲದ ಇತಿಹಾಸ ಇದ್ದು, ಕಾರವಾರದಿಂದ ಹೊನ್ನಾವರದ ಸೀಮೆವರೆಗೆ ಹಾಗೂ ಸಿರ್ಸಿ ಮತ್ತಿತರ ಕಡೆಯ ಭಕ್ತಾದಿಗಳು ದೇವರ ಹಬ್ಬದಲ್ಲಿ ಪಾಲ್ಗೊಂಡು ಹರಕೆಗಳನ್ನು ಸಲ್ಲಿಸುತ್ತಾರೆ. ಗ್ರಾಮ ದೇವರುಗಳು ಭಕ್ತರನ್ನ ಎಲ್ಲಾ ರೀತಿಯ ತೊಂದರೆಗಳಿಂದ ರಕ್ಷಿಸುತ್ತದೆ ಎಂಬ ನಂಬಿಕೆ ಭಕ್ತರಲ್ಲಿದೆ. ಹಬ್ಬದಾಚರಣೆಗೆ ಸಹಾಯ ಸಹಕಾರ ನೀಡುತ್ತಿರುವ ಸರ್ವರಿಗೂ ದೇವಸ್ಥಾನದ ಆಡಳಿತ ಮಂಡಳಿ ಪರವಾಗಿ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು.
ನಮ್ಮ ಹೊನ್ನೆಬೈಲ್ ಗ್ರಾಮದಲ್ಲಿ ಬೊಮ್ಮೆದೇವರು, ಮಾಳ್ಬೀರ್ ದೇವರು, ಕುಸ್ಲೆ ದೇವರು ಪ್ರಮುಖವಾದ 3 ಕಳಸಗಳು ಸುಮಾರು 5 ಶತಮಾನಕ್ಕಿಂತ ಹೆಚ್ಚಿನ ವರ್ಷಗಳಿಂದ ಇಲ್ಲಿಯ ಬಂಡಿ ಹಬ್ಬಗಳು ಅತ್ಯಂತ ವಿಜೃಂಭಣೆಯಿಂದ ವಿಶೇಷವಾಗಿ ನಡೀತಾ ಇದ್ವು. ಸುಮಾರು 3 ಕಿಲೋಮೀಟರ್ ದೂರದಲ್ಲಿ 3 ಕಳಸಗಳನ್ನು ಹೊತ್ಕೊಂಡು ಕುಸ್ಲೆ ಎಲ್ಲ ದೇವಸ್ಥಾನಗಳಿಂದ ಕುಸ್ಲೆ ದೇವಸ್ಥಾನಕ್ಕೆ ಹನಿ ಬೀಚ್ ಹತ್ರ ಹೋಗಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ಪುನಃ ಇಲ್ಲಿಗೆ ಭಂಡಾರ ದೇವಸ್ಥಾನಕ್ಕೆ ಬರುವಂಥ ಒಂದು ಬಂಡಿ ಹಬ್ಬ ತುಂಬ ಆಕರ್ಷಕ ಇರ್ತದೆ. ಇದಕ್ಕೆ ನಮ್ಮ ಊರಿನ ಎಲ್ಲ ನಾಗರಿಕರು ಸಹಕಾರ ಮಾಡಿದ್ದಾರೆ, ಎಲ್ಲ ಭಕ್ತರು ಸಹಕಾರ ಮಾಡಿದ್ದಾರೆ. ಮತ್ತು ನಮ್ಮ ಎಲ್ಲ ಗುಣಗುರು ಹಕ್ಕುದಾರರು, ಅಧಿಕಾರಿ ವರ್ಗಗಳು ಎಲ್ಲರೂ ಸಹಕಾರ ಮಾಡಿದ್ರಿಂದ ತುಂಬ ಅತ್ಯಂತ ಯಶಸ್ವಿಯಾಗಿ ಈ ಬಂಡಿ ಹಬ್ಬ ನಡೆದಕ್ಕೆ ಕಾರಣಕರ್ತರಾದವರು ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ ಮತ್ತು ದೇವರಿಗೆ ಎಲ್ಲ ಮುಂದೆ ಕೂಡ ಎಲ್ಲ ರೀತಿಯಲ್ಲಿ ಸಹಕಾರ ಮಾಡಬೇಕಂತ.
ದೇವಸ್ಥಾನದ ಎದುರುಗಡೆ ಜಿಲೇಬಿ, ಕಾಜಿ, ಮಿಠಾಯಿ ಮತ್ತಿತರ ಸಿಹಿ ತಿನಿಸುಗಳು ಮತ್ತು ಮಕ್ಕಳ ಆಟಿಕೆ ವಸ್ತುಗಳ ಮಾರಾಟ, ಖರೀದಿ ಜೋರಾಗಿ ಜಾತ್ರೆಯ ವಾತಾವರಣ ಕಳೆಗಟ್ಟಿತು. Canara plus news, Ankola.